ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ವಿದ್ಯಾಚೇತನ ಪದವಿ ಪೂರ್ವ ಕಾಲೇಜು ಸಭಾಂಗಣದಲ್ಲಿ ತಾಲೂಕು ಕಾನೂನು ಸೇವೆಗಳ ಸಮಿತಿ ಮಾಗಡಿ, ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆ ಹಾಗೂ ವಿದ್ಯಾಚೇತನ ಪದವಿ ಪೂರ್ವ ಕಾಲೇಜು ಇವರ ಸಂಯುಕ್ತ ಆಶ್ರಯದಲ್ಲಿ ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಹಾಗೂ ಬಹಿಷ್ಕಾರ ಪದ್ಧತಿ ನಿರ್ಮೂಲನೆ ಕುರಿತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಅಪರ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸಂದೀಪ್ ಎಸ್ ರೆಡ್ಡಿ, ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಅಧ್ಯಕ್ಷ ಎಂಆರ್ ಮಂಜುನಾಥ್, ವಿದ್ಯಾಚೇತನ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ರವಿಕುಮಾರ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೀಪ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ ಗುಣಾತೀತಾಯ ಗುಣಾಧೀಶಾಯ ಗುಣಪ್ರವಿಷ್ಟಾಯ ಧೀಮಹಿ ಏಕದಂತಾಯ ವಕ್ರತುಂಡಾಯ ಗೌರೀತನಯಾಯ ಧೀಮಹಿ ಗಜೇಶಾನಾಯ ಬಾಲಚಂದ್ರಾಯ ಶ್ರೀಗಣೇಶಾಯ ಧೀಮಹಿ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಈ ದಿನ ತಾಲೂಕು ಕಾನೂನುಗಳ ಸೇವಾ ಸಮಿತಿ ಮತ್ತೆ ನಮ್ಮ ಮಾನವ ಹಕ್ಕುಗಳು ಮತ್ತು ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಅವರ ವತಿಯಿಂದ ಈ ಒಂದು ಕಾರ್ಯಕ್ರಮನ ಆಚರಿಸಿದ್ವಿ ಆಚರಿಸ್ತಾ ಇದ್ದೀವಿ. ಈ ದಿನ ಮಾನವ ಮಾನವ ಹಕ್ಕುಗಳ ಸಾಗಾಣಿಕೆ ವಿರೋಧಿ ದಿನ ಹಾಗೂ ಭ್ರಷ್ಟಾಚಾರ ಪದ್ಧತಿ ನಿರ್ಮೂಲನೆ ಕುರಿತಾಗಿ ಈ ಪ್ರೋಗ್ರಾಮ್ನ ನಾವು ಮಾಡ್ತಾ ಇದ್ದೀವಿ. ಈ ಒಂದು ಮಾನವ ಕಳ್ಳ ಸಾಗಾಣಿಕೆ ವಿರೋಧಿ ದಿನ ಏನಕ್ಕೆ ಬೇಕು ಅಂದ್ರೆ ಹ್ಯೂಮನ್ ಟ್ರಾಫಿಕಿಂಗ್ ಅಂತ ನಾವ್ ಏನ್ ಕರಿತೀವಲ್ವಾ, ಇದು ಏನಕ್ಕೆ ಬೇಕು ಅಂತ ಅನ್ನೋದು ಮಕ್ಕಳಿಗೆ, ನಾವು ಮಕ್ಕಳಿಗೆ ಅಂದ್ರೆ ನಿಮಗೆ ತಿಳುವ ತಿಳುವಳಿಕೆ ಹೇಳೋದಕ್ಕೆ ಅಂತ ನಾವು ಬಂದಿದ್ದೀವಿ. ಇಲ್ಲಿ ಕಾನೂನಂತೂ ಬಹಳ ಇದೆ. ನಮ್ಮ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾನ ನಾವು ಫ್ರೇಮ್ ಮಾಡ್ಬೇಕಾದ್ರೆ ಪ್ರಥಮ ಕಾನ್ಸ್ಟ್ ಪ್ರಥಮ article, one of the first articles to have been discussed ಅಂತಂದ್ರೆ ಆ, ಈ ಒಂದು ಕಾನೂನು ಹ್ಯೂಮನ್ ಟ್ರಾಫಿಕಿಂಗ್ ಮತ್ತೆ ಈ ಒಂದು ಹ್ಯೂಮನ್ ಟ್ರಾಫಿಕಿಂಗ್ ಮತ್ತೆ ಇದು ಬಹಿಷ್ ಬಹಿಷ್ಕಾರ ಪದ್ಧತಿನ ನಿರ್ಮೂಲನೆ ಮಾಡೋದು, ಅಂದ್ರೆ ಅನ್ಟಚಬಿಲಿಟಿನ ತೆಗೆಯುವಂತಹ ಒಂದು ಕಾನೂನನ್ನ ತರೋದಕ್ಕೆ ನಾವು ಡಿಸ್ಕಸ್ ಮಾಡಿರುವಂಥದ್ದು ನಮ್ಮ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಡಿಬೇಟ್ಸ್ ಅಲ್ಲಿ ನಮಗೆ ಸಿಗುತ್ತೆ. ಏನಕ್ಕೆ ಇದು ಹ್ಯೂಮನ್ ಟ್ರಾಫಿಕಿಂಗ್? ಅಫ್ಕೋರ್ಸ್ ನಿಮ್ಗೆ ಎಲ್ರಿಗೂ ಗೊತ್ತಿರೋ ತರ ಅನ್ಟಚಬಿಲಿಟಿ ಬಗ್ಗೆ ಬಹಳಷ್ಟು ನೀವೆಲ್ಲ ಓದಿರ್ತೀರಾ, ಹೇಗೆ ಇದೆಲ್ಲ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ನೀವೆಲ್ಲ ನೋಡಿರ್ತೀರಾ. ಈ ಒಂದು ಹ್ಯೂಮನ್ ಟ್ರಾಫಿಕಿಂಗ್ ಅನ್ನೋದು ನಮ್ಮ ದೇಶದಲ್ಲಿ ನಮ್ಮ ಜನರಿಗೆ ಬಹಳ ಅನಾನುಕೂಲಗಳು ಆಗ್ತಾನೆ ಇದೆ. ಇವತ್ತಿನ ದಿನ ನಾವು ಹ್ಯೂಮನ್ ಟ್ರಾಫಿಕ್ ಅಲ್ಲಿ ಟ್ರಾಫಿಕಿಂಗ್ ಅಲ್ಲಿ ಸರ್ವೇ ಸಾಮಾನ್ಯವಾಗಿ ಸರ್ವೇ ಸಾಮಾನ್ಯವಾಗಿ ನಾವು ರೋಡಲ್ಲಿ ಸಿಗ್ನಲ್ಗಳಲ್ಲಿ ಜನ ಬಂದು ಭಿಕ್ಷೆ ಬೇಡೋದು ನೋಡಿದೀವಿ. ಅಥವಾ ನಾವು ನಾವು ಇನ್ನ ಹೇಳಬೇಕು ಅಂತಂದ್ರೆ ಹೋಟೆಲ್ಗಳಲ್ಲಿ ಅಲ್ಲಿ ಇಲ್ಲಿ ಹೋದಾಗ ನಮಗೆ ನಾರ್ತ್ ಈಸ್ಟರ್ನ್ ಸ್ಟೇಟ್ಸ್ ಇಂದ ಬಹಳಷ್ಟು ಜನ ಸರ್ವರ್ಗಳಾಗ್ಲಿ ಅಥವಾ ಕ್ಲೀನರ್ಸ್ಗಳನ್ನಾಗ್ಲಿ ಅವ್ರನ್ನ ಇಟ್ಕೊಂಡಿರೋದು ನೋಡಿದೀವಿ. ಅದೇ ರೀತಿ ನಾವು ಸುಮಾರು ಜನ ನಮ್ಮ ದೇಶದಿಂದನೂ ಇಮೈಗ್ರೇಷನ್ ಆಗ್ತಾ ಇರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಎಲ್ಲರೂ ಚೆನ್ನಾಗಿ ಓದಿರ್ತೀರಾ, ನೀವು ಇಂಜಿನಿಯರಿಂಗ್ ಡಾಕ್ಟರ್ಸ್ ಆಗಿರ್ತೀರಾ, ನೀವು ಬೇರೆ ಕಡೆ ಹೋಗ್ತೀರಾ ಅಂತಂದ್ರೆ, ಬೇರೆ ದೇಶಗಳಿಗೆ ಹೋಗ್ತೀರಾ ಅಂತಂದ್ರೆ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಆದ್ರೆ ಏನು ಓದ್ತೀರಾ ನೀವು ಅಲ್ಲಿಗೆ ಲೇಬರರ್ಸ್ ಆಗಿ ಹೋಗ್ತೀರಾ ಅಂತಂದ್ರೆ ನಿಮ್ಮ ಜೀವನ ಸರಿಯಾಗಿರೋದಿಲ್ಲ. ಅದನ್ನ ನೀವೇ ಇಷ್ಟಪಟ್ಕೊಂಡು ನೀವು ಹೊರಗಡೆ ಹೋದ್ರು that is also a type of human trafficking obligation ಅಂತ. ಅಂದ್ರೆ ತಾತ ಮುತ್ತಾತಂದ್ರು ಯಾರಾದ್ರೂ ಸಾಲ ಮಾಡಿದ್ರೆ ಅದನ್ನ ಮಕ್ಕಳು ಮೊಮ್ಮಕ್ಕಳು ಅವರ ಮಕ್ಕಳು ಎಲ್ಲಾನು ತೀರ್ಸೋ ಜವಾಬ್ದಾರಿ ಅವ್ರಿಗಿದೆ ಅಂತ ಅನ್ನೋದು ಬರ್ತಾ ಇದೆ. ಅದನ್ನ ಈ ಕಾನೂನು ಕಿತ್ತಾಕಿದ್ದಾರೆ. ಆರ್ಟಿಕಲ್ ಟ್ವೆಂಟಿ ತ್ರೀ ಬರ್ತಾ ಇದ್ದಾಗೆ ಆ ಕಾನೂನನ್ನ ಕಿತ್ತಾಕ್ಬೇಕು ಅಂತ ತೆಗೆದಾಕಿದ್ದಾರೆ. ಈಗ ಅವತ್ತಿನ ದಿನ ಕಾನೂನು ಇತ್ತಲ್ವ ಪಯಸ್ ಆಬ್ಲಿಗೇಷನ್, ಆ ಟೈಮಲ್ಲಿ ಯಾರೋ ಒಬ್ರು ಒಂದು ನಮ್ಮ ಪೂರ್ವಜರು ಒಂದು ಎರಡು ಜನರೇಷನ್ ಹಿಂದೆ ಯಾರೋ ಒಬ್ರು ಸಾಲ ಮಾಡಿದ್ರೆ ಅವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲರೂ ಒಬ್ಬರ ಹತ್ರ ಜೀತದಾಳದ ತರ ಕೆಲಸ ಮಾಡ್ಬೇಕಾಗಿತ್ತು. ಆ ಕೆಲಸ ಮಾಡೋ ಸಂದರ್ಭದಲ್ಲಿ ಕೂಡ ಅಷ್ಟೇ, ಅವತ್ತಿನ ದಿನ ಕೂಡ ಹ್ಯೂಮನ್ ಟ್ರಾಫಿಕಿಂಗ್ ಅನ್ನೋದು ನಡೀತಾ ಇದೆ, ಎಕ್ಸ್ಪ್ಲಾಯ್ಟೇಷನ್ ನಡೀತಾ ಇದೆ. ನಿಮ್ಗೆ ಎಕ್ಸ್ಪ್ಲಾಯ್ಟೇಷನ್ ಅಂದ್ರೆ ನಾವು ನಾರ್ಮಲ್ ಆಗಿ ಸರ್ವೇ ಸಾಮಾನ್ಯವಾಗಿ ಅನ್ಕೊಳೋದು ಸೆಕ್ಷುವಲ್ ಎಕ್ಸ್ಪ್ಲಾಯ್ಟೇಷನ್ಗೆ ಕಿಡ್ನಾಪ್ ಮಾಡ್ತಾರೆ, ಕಳಿಸ್ತಾರೆ ಅನ್ನೋದನ್ನ ನಮ್ಗೆ ಕಾಣ ಕಣ್ಣು ಕಾಣಿಸುತ್ತೆ. ಆದ್ರೆ ಕಣ್ಣಿಗೆ ಕಾಣಿಸ್ತಾ ಇರುವಂತದ್ದು ಏನು ಅಂತಂದ್ರೆ, ಇವತ್ತಿನ ದಿನ ನಾವು ಯಾವ್ದಾದ್ರು ಒಂದು ಕೆಲ್ಸಕ್ಕೆ ಕಡಿಮೆ ಕೆಲಸಕ್ಕೆ ಸಂಬಳ ಕೊಟ್ಟು ಬೇರೆ ಊರುಗಳಿಗೆ ಹೋಗಿ ಫೋರ್ಸ್ ಮಾಡಿ ಬೇರೆ ಊರುಗಳಿಗೆ ಹೋಗಿ ಕೆಲಸ ಮಾಡು ಅಂತ ಹೇಳೋದು, ಅಥವಾ ಒಂದು ಹತ್ತು ಕೆ ಹತ್ತು ಗಂಟೆ ಕೆಲಸ ಮಾಡಿಸೋ ಜಾಗದಲ್ಲಿ ಬೇರೆ ಊರುಗಳಿಗೆ ಕಳಿಸಿ ಆ ಊರುಗಳಲ್ಲಿ ಹದಿನೆಂಟು ಗಂಟೆ ಹದಿನಾರು ಗಂಟೆ ಕೆಲಸ ಮಾಡಿಸುವಂಥದ್ದು ದಿನಕ್ಕೆ, ಈ ಪದ್ಧತಿಗಳು ಕೂಡ ಹ್ಯೂಮನ್ ಟ್ರಾಫಿಕಿಂಗ್ ಅನ್ನೋ ಒಂದು ಡೆಫಿನಿಷನ್ ಒಳಗಡೆನೆ ಬರುತ್ತೆ. ಇವತ್ತಿನ ದಿನ ಎಲ್ಲಾ ದೇಶದಲ್ಲೂ ಎಲ್ರಿಗೂ ಈಕ್ವಾಲಿಟಿ ಮತ್ತೆ ಒಂದು ಎಲ್ಲರೂ ಒಂದು ಬೆಳೆಯೋದಕ್ಕೆ ಒಂದು ಈಕ್ವಲ್ ಆಪರ್ಚುನಿಟಿ ಕೊಟ್ವಿ ಅಂದ್ರೆ ಎಲ್ಲರೂ ಬೆಳೀತಾರೆ. ಆದ್ರೆ ಟ್ಯಾಲೆಂಟ್ನ ನಾವು ಎಲ್ಲಿ ನಾವು ಸ್ಟಬ್ ಮಾಡ್ತೀವಿ, ಅನ್ಟಚಬಿಲಿಟಿ ಬೇಸಿಸ್ ಮೇಲೆ ಅಥವಾ ಇನ್ನೊಂದು ಎಕ್ಸ್ಪ್ಲಾಯ್ಟೇಷನ್ ಬೇಸಿಸ್ ಮೇಲೆ, ಆ ಆ ದಿನದಲ್ಲಿ ಆ ಒಂದು ನಿಟ್ಟಿನಲ್ಲಿ ನೆಕ್ಸ್ಟ್ ನಮ್ಮ ದೇಶ ಅಷ್ಟೇ ಹಾಳಾಗುತ್ತೆ. ಏನಕ್ಕೆ ಅಂತಂದ್ರೆ ಮಾಂಟೆಸ್ಕ್ಯೂ ಅವರು ಹೇಳ್ತಾರೆ, corruption of democracy corruption of democracy and corruption of a system will start from exploitation ಅಂತ ಹೇಳ್ತಾರೆ.
ಎಕ್ಸ್ಪ್ಲಾಯ್ಟೇಷನ್ ಎಲ್ಲಿರುತ್ತೋ ಅದು that is nothing but corruption ಅಂತ. ಈಕ್ವಾಲಿಟಿ ಎಲ್ಲಿರುತ್ತೋ that is nothing but honesty and transparency ಅಂತ. ಇವತ್ತಿನ ದಿನ ನೀವು ನಾವು ಹೇಳ್ಬೋದು, ನಾನು ಎಲ್ಲಾದ್ರೂ ಗೌರ್ಮೆಂಟ್ ಆಫೀಸ್ಗಳಿಗೆ ಹೋದ್ರೆ ಲಂಚ ಕೇಳಿದ್ರು ಅಂತ ನಾವು ಹೇಳ್ಬೋದು ಅಲ್ವಾ? ಹೇಳ್ತಾರಲ್ವಾ ಎಲ್ಲರೂ? ಆದ್ರೆ ಗೌರ್ಮೆಂಟ್ ಆಫೀಸ್ಗಳಲ್ಲಿ ಲಂಚ ಕೇಳೋದು it's a type of exploitation. ನಮ್ಮ ಸೊಸೈಟಿನಲ್ಲಿ ನಾವು ಅನ್ಟಚಬಿಲಿಟಿ ಫಾಲೋ ಮಾಡೋದು ಅಥವಾ ಕ್ಯಾಸ್ಟಿಸಮ್ ಫಾಲೋ ಮಾಡೋದು it's it is also a type of exploitation. ಯಾಕೆ ಅಂದ್ರೆ ಈ ಒಂದು ಕ್ಯಾಸ್ಟಿಸಮ್ ಅಥವಾ untouchability will always lead to nepotism, favouritism ಅಲ್ವಾ? ನಮ್ಮವನು ಇವನನ್ನ ನಾನು ಇದು ಮಾಡ್ಬೇಕು, ಅವನ ಅವನನ್ನ ನಾನು ಫೇವ್ರೇಟಿಸಮ್ ಮಾಡ್ಬೇಕು, ಅವನಿಗೆ ನಾನು ಕೆಲಸ ಕೊಡಿಸ್ಬೇಕು, ಅಥವಾ ಅವ್ನಿಗೆ ನಾನು ಬಿಸ್ನೆಸ್ ಕೊಡ್ಬೇಕು, ಅಥವಾ ಅವ್ನಿಗೆ ಏನೋ ಒಂದು ಮಾಡ್ಬೇಕು ಅನ್ನೋದು ಮನ್ಸಿಗೆ ಬಂದ್ಬಿಡುತ್ತೆ. ನಾ ಈ ಒಂದು ಸೊಸೈಟಿಗೆ, ನಮ್ಮ ದೇಶಕ್ಕೆ ಏನು ಒಳ್ಳೇದು ಅಂತ ಅನ್ನೋದನ್ನ ನಾವು ಯೋಚನೆ ಮಾಡಬೇಕು. ಇವತ್ತಿನ ದಿನ ಈ ಈ ಒಂದು ಫಂಕ್ಷನ್ ಅಲ್ಲಿ ನಾನು ಹೇಳೋದಿಷ್ಟೇ, ಈ ಹ್ಯೂಮನ್ ಟ್ರಾಫಿಕಿಂಗ್ ಮತ್ತೆ ಈ ಅನ್ಟಚಬಿಲಿಟಿ ಅನ್ನೋದಕ್ಕೆ ನಾವು ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರು ಹೋರಾಟ ಮಾಡ್ಬೇಕಾಗತ್ತೆ. ಎಲ್ಲೇ ಕಾಣಿಸ್ಲಿ ನಮ್ಗೆ, ರೋಡಲ್ಲಿ ಸಿಗ್ನಲ್ ಅಲ್ಲಿ ಕಾಣಿಸಿದ್ರು ನಾವು ಹೋರಾಟ ಮಾಡ್ಬೇಕಾಗತ್ತೆ, ಅಥವಾ ಫ್ಯಾಕ್ಟರಿಗಳಲ್ಲಿ ಯಾರೋ ಒಬ್ಬ ಲೇಬರರ್ಸ್ನ ಎಕ್ಸ್ಪ್ಲಾಯ್ಟ್ ಮಾಡುವಂತ ಜಾಗದಲ್ಲಿ ಹೋದ್ರೂ ನಾವು ಓಡಾಡ ಹೋರಾಟ ಮಾಡ್ಬೇಕಾಗತ್ತೆ, ಅಥವಾ ಕಾಡಲ್ಲಿ ಕಾಡು ಜನರನ್ನ ಎಕ್ಸ್ಪ್ಲಾಯ್ಟ್ ಮಾಡುವಂತ ಜಾಗಕ್ಕೆ ಹೋದ್ರೂ ನಾವು ಹೋರಾಟ ಮಾಡ್ಬೇಕಾಗತ್ತೆ. ಎಲ್ಲ ಕಡೆಯಿಂದನೂ ಹೋರಾಟ ಮಾಡ ಮಾಡುವಂತ ಡ್ಯೂಟಿ ನಮ್ದಾಗಿದೆ. ಸೊ ಈ ಒಂದ್ ಎರಡು ಮಾತು ಮಾತಾಡ್ದ. ಇಲ್ಲಿ ಪಾಪ್ಯುಲೇಷನ್ ವಿಪರೀತ ಎಕ್ಸ್ಪ್ಲೋಡ್ ಆಗ್ತದೆ ನಮ್ಮ ದೇಶದಲ್ಲಿ. ಆ, ನಮ್ಮಲ್ಲಿ ಕಾಂಪಿಟೇಟಿವ್ನೆಸ್ ಜಾಸ್ತಿ ಆಗ್ತದೆ, ಪಾಪ್ಯುಲೇಷನ್ ಎಕ್ಸ್ಪ್ಲೋಷನ್ ಆಗ್ತದೆ. ನಾವು ಇನ್ನ ನಮಗೆ ನಮ್ಮ ಒಂದು ಜಾಗದಲ್ಲಿ ನಾವು ಮೇಲಕ್ಕೆ ಮೇಲಂತಕ್ಕೆ ಹೋಗ್ಬೇಕು ಅಂತಂದ್ರೆ ನಮ್ಮ ಇಂಡಿಪೆಂಡೆಂಟ್ ಥಿಂಕಿಂಗ್ ಅಂಡ್ ನಮ್ಮ ಅನಾಲಿಟಿಕಲ್ ಸ್ಕಿಲ್ಸ್ ಎಲ್ಲ ಡೆವಲಪ್ ಮಾಡ್ಕೊಂಡಿರೋ ಇದ್ವಿ ಅಂದ್ರೆ ನಾವು ಕೆಳಗಡೆನೆ ಉಳ್ಕೊಂತೀವಿ. ನಾವು ಮೇಲಕ್ಕೆ ಹೋಗ್ಬೇಕು ಅಂದ್ರೆ ನಮ್ಮ ಯೋಚನೆಗಳು ಪ್ರತಿಯೊಂದು ನಾವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಯಾವತ್ತು ನಾವು ಚೇಂಜ್ ಮಾಡ್ಕೊಂಡಿರೋ ಇರ್ತೀವೋ ಅವತ್ತು ಕೆಳಗಡೆನೆ ಇರ್ತೀವಿ. ಅಂಡ್ ನೆಕ್ಸ್ಟ್ ಸರ್, ನೀವು ಹೇಳ್ತಾ ಇದ್ದಂಗೆ ಕೋರ್ಟಲ್ಲಿ ಕೇಸ್ ಹಾಕೋದ್ರ ಬಗ್ಗೆ ನಾನು ಹೇಳ್ತಾ ನೀವು ಹೇಳ್ತಾ ಇರೋದು ಪಾಲಿಸಿ ಡಿಸಿಷನ್ಸ್ ನ ಕೋರ್ಟಲ್ಲಿ ನಾರ್ಮಲ್ ಆಗಿ ಇಂಟರ್ಫಿಯರ್ ಆಗೋದಿಲ್ಲ. ನಾವು ಹೈಕೋರ್ಟ್ ಅಲ್ಲಿ ನೀವು ಇದನ್ನ ಚಾಲೆಂಜ್ ಮಾಡ್ಬೋದು. ಪಾಲಿಸಿ ಡಿಸಿಷನ್ಸ್ ನ ನಾವು ಇಂಟರ್ಫಿಯರ್ ಮಾಡೋ ಕೋರ್ಟಲ್ಲಿ ಇಂಟರ್ಫಿಯರ್ ಮಾಡೋದಿಲ್ಲ. ಬಟ್ ಕೆಲವೊಂದು ಪಾಲಿಸಿ ಡಿಸಿಷನ್ಸ್ ತೀರಾ ಸ್ಟೂಡೆಂಟ್ಸ್ಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋಂಗಿದ್ರೆ ಅದನ್ನ ಖಂಡಿತ ಕೋರ್ಟ್ ಕನ್ಸಿಡರ್ ಮಾಡುತ್ತೆ. But most of the policy decisions ನಾನು ನಿಮ್ಗೆ ಈಗ ಹೇಳ್ದಂಗೆ ಇಂಡಿಪೆಂಡೆಂಟ್ ಥಿಂಕಿಂಗ್ ಬರೋ ಥರ ಸ್ಟೂಡೆಂಟ್ಸ್ ಮಾಡೋ ಮಾಡಕ್ಕೆ ನೀವು ನೀವೇನಾದ್ರೂ ಇದು ಮಾಡಿದ್ರಿ ಅಂದ್ರೆ ಅಂದ್ರೆ ಶ್ರಮ ವಹಿಸಿದ್ರಿ ಅಂದ್ರೆ ಆ ಸ್ಟೂಡೆಂಟ್ಸೇ ಏನ್ ಬೇಕೋ ಅದನ್ನ ಮಾಡ್ತಾರೆ. ನಮ್ಮ ಸೊಸೈಟಿನಲ್ಲಿ ನಿಮ್ಮ ಟೀಚರ್ಸ್ಗೆ ಮತ್ತೆ ಲೆಕ್ಚರರ್ಸ್ಗೆ ಇರುವಂತ ಒಂದು ಕೆಪಾಸಿಟಿ ಬೇರೆ ಇನ್ಯಾರಿಗೂ ಇಲ್ಲ. ಆ ಒಂದು ಕೆಪಾಸಿಟಿ ಏನಂತಂದ್ರೆ ಸೊಸೈಟಿನ ಚೇಂಜ್ ಮಾಡುವಂಥ ಕೆಪಾಸಿಟಿ ಅಲ್ವಾ? ಸೊ ಆ ಒಂದು ಸ ಆ ಒಂದು ಕೆಪಾಸಿಟಿ ನಿಟ್ಟಲ್ಲಿ ನೀವು ಚೇಂಜ್ ಮಾಡ್ಬೋದು. ನೀವು ಪಾಲಿಸಿ, ದೇಶದ ಪಾಲಿಸಿನೇ ನಿಮ್ಮ ನಿಮ್ಮ ಕೈಯಲ್ಲಿದೆ. ನೀವು ಚೇಂಜ್ ಮಾಡಿಸ್ಬೋದು ಪಾಲಿಸಿನ. ನಾಳೆ ಬೆಳಗ್ಗೆ ಏನ್ ಬೇಕಾದ್ರೂ ನೀವು ಸೊಸೈಟಿನ ಚೇಂಜ್ ಮಾಡ್ಬೋದು. ಸೊ ಅದನ್ನ ನೀವು ಆ ನಿಟ್ಟಲ್ಲಿ ನೋಡಿ, ಯೋಚನೆ ಮಾಡಿ.
ಕರ್ನಾಟಕವನ್ನು ಮಾನವ ಕಳ್ಳ ಸಾಗಾಣಿಕೆಯಿಂದ ವಿಮುಕ್ತಗೊಳಿಸಲು ಸಂಕಷ್ಟದಲ್ಲಿರುವ ಜನರನ್ನು ರಕ್ಷಿಸಲು ಹಾಗೂ ಸಾಗಾಣಿಕೆಗೆ ಒಳಪಟ್ಟವರಿಗೆ ಸೂಕ್ತ ನ್ಯಾಯ ಒದಗಿಸಲು ನನ್ನ ಸೇವೆಯನ್ನು ಮುಡುಪಾಗಿಡುತ್ತೇನೆ. ಸಂವಿಧಾನದಲ್ಲಿ ನೀಡಿರುವ ಸಮಾನತೆಯನ್ನು ಸಾಧಿಸಲು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಧನ್ಯವಾದಗಳು.
ಮಾನವ ಕಳ್ಳ ಸಾಗಾಣಿಕೆ ಎಂದರೆ ಸರ್ ನಿಮಗೆ ಪೂರ್ತಿ ಡೀಟೇಲ್ಸ್ ಆಗಿ ಹೇಳಿದ್ದಾರೆ. ಬಲವಂತದ ದುಡಿಮೆ, ಲೈಂಗಿಕ ಗುಲಾಮಗಿರಿ ಅಥವಾ ವಾಣಿಜ್ಯ ಲೈಂಗಿಕ ಶೋಷಣೆಯ ಉದ್ದೇಶಕ್ಕಾಗಿ ಮಾನವರ ವ್ಯಾಪಾರ ಎಂದರ್ಥ. ಅಂದ್ರೆ ಬಲವಂತದ ದುಡಿಮೆ ಅಂತಂದ್ರೆ ವ್ಯಕ್ತಿ ಒಪ್ಪಿಗೆ ಸೂಚಿಸಿ ದುಡಿತಾನ, ಅವನ್ನ ಬಲವಂತವಾಗಿ ದುಡಿಸ್ತಾರೋ ಅಂತಂದ್ರೆ ಅಂದ್ರೆ ಅವನ ಒಪ್ಪಿಗೆ ಸೂಚಿಸಿರ್ತಾನೆ. ಒಬ್ಬ ಬಡವನನ್ನ ನಾವು ಒಬ್ಬ ಬಡವನನ್ನ ಕಡಿಮೆ ದುಡ್ಡಿಗೆ ಕರ್ಕೊಂಡ್ಬಂದು ಬಲವಂತವಾಗಿ ಮನೆಯ ಒಳಗೆ ಕೂಡ ಹಾಕಿ ಅವನ್ನ ದುಡಿಸುವಂಥದ್ದು ಇವತ್ತು ಕೂಡ ಈ ಪದ್ಧತಿಗಳಿದೆ. ಅದನ್ನ ನಾವು ನೋಡ್ತಾ ಇರ್ತೀವಿ. ಇತ್ತೀಚೆಗೆ ಮಾಧ್ಯಮ ಮಿತ್ರರು ಅದನ್ನ ಈಚೆ ಹೇಳ್ಕೊಂಡ್ಬಂದು ಅವರಿಗೆ ಪರಿಹಾರ ಸೂಚಿಸೋದು ಕೂಡ ಇದೆ. ಇದು ದೇಶದ ಒಳಗೆ ಕೂಡ ನಡೆಯುತ್ತೆ, ದೇಶದ ಹೊರಗೆ ಕೂಡ ನಡೆಯುತ್ತೆ. ಇದನ್ನ ನಾವು ಜಾಗತಿಕವಾಗಿ ಒಂದು ಪಿಡುಗು ಅಂತ ಕೂಡ ನಾವು ಅದನ್ನ ಘೋಷಣೆ ಮಾಡಿದ್ವಿ. ವಾರ್ಷಿಕವಾಗಿ ವಾರ್ಷಿಕವಾಗಿ ಜಾಗತಿಕವಾಗಿ ಹತ್ತು ಲಕ್ಷ ಜನ, ಒಂದು ವರ್ಷಕ್ಕೆ ಹತ್ತು ಲಕ್ಷ ಜನ ಮಾನವ ಕಳ್ಳ ಸಾಗಾಣಿಕೆ ಅಂಕಿ ಅಂಶಗಳಲ್ಲಿ ಬರ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನೀವು ಕಳೆದ ಹದಿನೈದು ದಿನಗಳ ಹಿಂದೆ ಪೇಪರ್ ನೋಡಿ, ತುಮಕೂರಿನ ಗುಬ್ಬಿ ಭಾಗದಲ್ಲಿ ಮಕ್ಕಳ ಕಳ್ಳ ಸಾಗಾಣಿಕೆಯ ಮಾಹಿತಿಗಳು ಪೇಪರ್ ಅಲ್ಲಿ ಬೇಕಾದಷ್ಟು ಬಂದಿದೆ, ನೋಡಿದ್ದೀರಾ? ನೋಡಿದ್ದೀರಾ? ಮಾನವ ಕಳ್ಳ ಸಾಗಣೆ ಇದರಲ್ಲಿ ಮೊದಲನೇದು ಅಂಗವ್ಯಾಪಾರ. ಅಂಗವ್ಯಾಪಾರ ಅಂತಂದ್ರೆ ಮನುಷ್ಯನ ಯಾವುದೋ ಒಂದು ಅಂಗಕ್ಕೋಸ್ಕರ ನಾವು ದುಡ್ಡನ್ನು ಕೊಟ್ಟು ಬಡವರಿಗೆ ಶೋಷಣೆ ಮಾಡಿ ಆ ಅಂಗಗಳನ್ನು ಪಡೆದು ಶ್ರೀಮಂತರಿಗೆ ಮಾರುವಂತ ವಿಧಾನ ಇದು ಕೂಡ ಇವತ್ತು ನಮ್ಮಲ್ಲಿ ಚಾಲ್ತಿಯಲ್ಲಿದೆ. ಎರಡನೇದು ಬಲವಂತದ ಮದುವೆ. ಬಲವಂತದ ಮದುವೆ ಕೂಡ ಮಾನವ ಕಳ್ಳ ಸಾಗಣೆಯ ಒಂದು ವಿಧಾನ ಅಂತ ಹೇಳ್ತಾರೆ. ಹದಿನೆಂಟು ವರ್ಷ ತುಂಬದೆ ಅಥವಾ ತುಂಬಿದ್ರು ಕೂಡ ತಂದೆ ತಾಯಿ ಮಕ್ಕಳನ್ನ ಬಲವಂತವಾಗಿ ಒಪ್ಪಿಗೆ ಇಲ್ಲದೆ ಅವರನ್ನ ಮದುವೆಯಲ್ಲಿ ಇನ್ನೊಬ್ಬರಿಗೆ ಮಾರುವಂತ ವಿಧಾನ. ಇನ್ನೊಂದು ಕಾರ್ಮಿಕ ಕಳ್ಳ ಸಾಗಣೆ. ಇವತ್ತು ಇದು ತುಂಬಾ ಜಾಸ್ತಿ ಹೆಚ್ಚಿನ ಮಟ್ಟದಲ್ಲಿ, ಎಸ್ಪೆಷಲಿ ವಂಚನೆ ಕಾರ್ಖಾನೆಗೆ ಅಂತಂದ್ರೆ ಕಾಂಬೋಡಿಯಾ ಮತ್ತು ಮಯನ್ಮಾರ್ನಲ್ಲಿ ಹೆಚ್ಚಿಗೆ ಸಂಬಳಕ್ಕಾಗಿ ಗೂಗಲ್ನಲ್ಲಿ ಹೆಚ್ಚಿಗೆ ಸಂಬಳಕ್ಕಾಗಿ ಗೂಗಲ್ನಲ್ಲಿ ಎಂಪ್ಲಾಯೀಸ್ ಅನ್ನ ಆಫರ್ ಮಾಡಿ ಇಲ್ಲಿಂದ ನಮ್ಮ ದೇಶದಿಂದ ಅಥವಾ ಪಾಕಿಸ್ತಾನದಿಂದ, ಬಾಂಗ್ಲಾದೇಶದಿಂದ, ಅಂದ್ರೆ ಇನ್ನೂ ಆರ್ಥಿಕವಾಗಿ ಹಿಂದುಳಿದಂತ ಯಾರು ಜನ ಇದ್ದಾರೆ ಅವ್ರನ್ನ ಗೂಗಲ್ ಮೂಲಕ ಆಫರ್ ಮಾಡಿ ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಕಾರ್ಮಿಕರನ್ನ ಕರೆಸ್ಕೊಂಡು ಅಲ್ಲಿ ಅವ್ರನ್ನ ಬಲವಂತವಾಗಿ ಕಡಿಮೆ ದುಡ್ಡಿಗೆ, ಈಗ ಸರ್ಕಾರಿ ಕಾನೂನು ಪ್ರಕಾರ ನಾವು ಎಂಟು ಗಂಟೆಗಳೇ ದುಡಿಬೇಕು ಅಂತ ಇದೆ, ಹದಿನಾಲ್ಕು, ಹದಿನೈದು, ಹದಿನಾರು ಗಂಟೆಗಳು ಕೂಡ ದಿನಕ್ಕೆ ದುಡಿಸಿ ಅವ್ರಿಗೆ ಸರಿಯಾದ ವೇತನವನ್ನ ಕೊಡದೇ ಇರುವಂತ ರಾಷ್ಟ್ರಗಳು ಕೂಡ ಇದೆ. ಅದರಲ್ಲಿ ಎಸ್ಪೆಷಲಿ ನಮಗೆ ಗೂಗಲ್ ಅಲ್ಲಿ ತೋರಿಸ್ತಾ ಇರೋದು ಕಾಂಬೋಡಿಯಾ ಮತ್ತೆ ಮಯನ್ಮಾರು. ವಿದೇಶಗಳಿಂದ ಕಾರ್ಖಾನೆಗೆ ಉದ್ಯೋಗಿಗಳನ್ನ ಕರ್ಕೊಂಡ್ಬಂದು ಅದು ಮಾನವ ಕಳ್ಳ ಸಾಗಣೆಗೆ ಒಂದು ರೂಪ ಅಂತ ಹೇಳ್ತಾರೆ. ಅದರ ಜೊತೆಗೆ ಬಾಲ ಕಾರ್ಮಿಕ ಪದ್ಧತಿ, ಇದು ನಮ್ಮಲ್ಲೂ ಕೂಡ, ಅಂದ್ರೆ ನಮ್ಮಲ್ಲಿ ಅಂದ್ರೆ ನಮ್ಮ ತಾಲೂಕಲ್ಲೂ ಕೂಡ, ಅಂದ್ರೆ ಹದಿನೆಂಟು ವರ್ಷ ತುಂಬದ ಮಕ್ಕಳು ಹೋಟೆಲ್ಗಳಲ್ಲಿ, ಅಂಗಡಿಗಳಲ್ಲಿ ಪಟ್ಟಣ ಕಟ್ಟೋದು, ಹೋಟೆಲ್ನಲ್ಲಿ ಅಥವಾ ಸಪ್ಲೈ ಮಾಡುವಂಥದ್ದು, ಇದು ಬಾಲ ಕಾರ್ಮಿಕ ಪದ್ಧತಿ. ಇದು ಒಂದು ವಿಧ. ಯಾರು ಬಡ ತಂದೆ ತಾಯಿ ಇರ್ತಾರೆ ಅವರಿಗೆ ಶ್ರೀಮಂತ ಕೈಗಾರಿಕಾ ಉದ್ಯಮಿಗಳು ಅಥವಾ ಒಂದು ವ್ಯಾಪಾರಸ್ಥರು ಏನ್ ಮಾಡ್ತಾರೆ ಅಂದ್ರೆ ದುಡ್ಡಿನ ಆಸೆಗಾಗಿ ತಮ್ಮ ಮಕ್ಕಳನ್ನು ಶಿಕ್ಷಣವನ್ನ ಬದಿಗೊತ್ತಿಸಿ ಆ ಮಕ್ಕಳನ್ನ ಉದ್ಯೋಗದ ಆಸೆಗೆ, ಹಣದ ಆಸೆಗೆ ಕರ್ಕೊಂಡ್ಬಂದು ಇಲ್ಲಿ ಕೆಲಸ ಮಾಡಿಸೋದು ಕೂಡ ಮಾನವ ಕಳ್ಳ ಸಾಗಣೆಯ ಒಂದು ವಿಧ ಅಂತ ಹೇಳ್ತಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.